ನಾನ್ ಮುಸ್ಲಿಂ ಪ್ಲೇಸ್ ಮೇಲೆ, ಇಸ್ಲಾಮೇತರ ಪ್ಲೇಸ್ ಮೇಲೆ ಮುಸ್ಲಿಂ ಆಕ್ರಮಣ, ಗಜ್ವಾ ಎ ಹಿಂದ್.
आपका बुलडोजर वहां पहुंचे और Darul uloom deoband को ध्वस्त करके दिखाइए।
किसी की माँ ने दूध पियाया है, किसी के बाप में दम है जो दारुल उलूम को बुलडोज़र चलाकर मिसमार कर।
ವೀಕ್ಷಕರೇ ನಮಸ್ಕಾರ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಲ್ಲವಾದರೆ ಇದರಲ್ಲಿ ಹೇಳುವಂಥ ವಿಷಯ ನಿಮಗೆ ಅರ್ಥವಾಗಲಾರದು. ಮೊದಲನೆಯದಾಗಿ, ದೇಶದ ಜನ ಕಳೆದ 9 ವರ್ಷಗಳಿಂದ ಇಲ್ಲಿನ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರವನ್ನ ನೋಡುತ್ತಲೇ ಬಂದಿದ್ದಾರೆ. ಬರೇ ಧರ್ಮ ರಾಜಕಾರಣವೇ ಹೊರತು ದೇಶದ ಜನರ ಪರಿಸ್ಥಿತಿಯನ್ನು ಬದಲಾಯಿಸುವ ಯಾವ ಯೋಜನೆಯೂ ಕೂಡ ಕಂಡುಬಂದಿಲ್ಲ. ಪ್ರತಿಯೊಂದು ವಸ್ತುಗಳ ಬೆಲೆ ಗಗನಕ್ಕೇರಿ ಜನರ ದೈನಂದಿನ ಬದುಕು ದುಸ್ತರವಾಗಿದೆ. ಜಿಡಿಪಿ ವಿಚಾರದಲ್ಲಾಗಲಿ ನಾವು ನೇಪಾಳದ ಜೊತೆ ಸ್ಪರ್ಧೆಗಿಳಿದಂತಿದೆ. ಒಂದು ಉದಾಹರಣೆ ಹೇಳುವುದಾದರೆ, ವಿಶ್ವ ಬ್ಯಾಂಕ್ ವರದಿ ಪ್ರಕಾರ ನಮ್ಮ ಯೋಗೀಜಿಯ ಉತ್ತರ ಪ್ರದೇಶದ ಜನರ ತಲಾ ಆದಾಯ ಹತ್ತಿರದ ಪಾಕಿಸ್ತಾನದ ಜನರ ತಲಾ ಆದಾಯದ ಅರ್ಧದಷ್ಟು ಕೂಡ ಇಲ್ಲ ಎಂಬುದು ಅಚ್ಚರಿ ಮೂಡಿಸಿದೆ. ಎಲ್ಲದರ ಮಧ್ಯೆ ರಾಮ ಮಂದಿರ ಉದ್ಘಾಟನೆಯನ್ನ ಅತಿ ವಿಜೃಂಭಿಸಿ ಅದನ್ನೊಂದು ರಾಜಕೀಯ ಕಾರ್ಯಕ್ರಮ ಮಾಡಿಕೊಂಡಿದ್ದು ಬಹುತೇಕ ವಿಶ್ವಾಸಿ ಹಿಂದೂಗಳಿಗೆ ಹಿಡಿಸಿದಂತಿಲ್ಲ. ಇವೆಲ್ಲದರ ಜೊತೆ ರೈತರು ತಮ್ಮ ಬೇಡಿಕೆಗಳಿಗಾಗಿ ದೆಹಲಿಯ ಗಡಿಗಳನ್ನೇ ಬಂದ್ ಮಾಡಿ ಕೂತಿದ್ದಾರೆ. ಬೇರೊಂದು ಕಡೆ ಇವಿಎಂನಲ್ಲಿ ಕೃತ್ರಿಮತೆ ತೋರಿಸಬಹುದೆಂಬ ಪ್ರಾತ್ಯಕ್ಷಿಕೆ ತೋರಿಸುತ್ತಾ ಸುಪ್ರೀಂ ಕೋರ್ಟ್ ವಕೀಲರ ನೇತೃತ್ವದಲ್ಲಿ ದೊಡ್ಡ ಪ್ರತಿಭಟನೆ ಕೂಡ ನಡೆಯುತ್ತಾ ಇದೆ. ಅದೆಲ್ಲದರ ಜೊತೆಗೆ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಉತ್ತರ ಪ್ರದೇಶದಲ್ಲಿ ಅಪೂರ್ವ ಯಶಸ್ಸನ್ನು ಕಂಡು ಜನಸಾಗರವೇ ಮುತ್ತಿಕೊಂಡಿದೆ. ಇವುಗಳಿಂದೆಲ್ಲ ಹೇಗಪ್ಪ ಜನರ ದೃಷ್ಟಿಯನ್ನು ಬದಲಿಸುವುದು ಅಂತ ಯೋಚಿಸಿ ಹೇಗಾದರೂ ಮತ್ತೆ ಮುಸ್ಲಿಮರನ್ನ ದಂಗೆ ಎಬ್ಬಿಸಿ ಬಿಡಬಹುದು ಎಂಬಂತೆ ಹಲವು ಮದ್ರಸಾ, ಮಸೀದಿ, ದರ್ಗಾಗಳನ್ನು ಬುಲ್ಡೋಸ್ ಮಾಡಲಾಯಿತು. ಈ ಮದ್ರಸಾ ಮಸೀದಿ ಹೊಡೆಯುವ ವಿಚಾರದಲ್ಲಿ ಹಲ್ದಾನಿ, ಉತ್ತರಾಖಂಡನ ಹಲ್ದಾನಿ ಎಂಬಲ್ಲಿ ಹಲವು ಜೀವಗಳು ಕೂಡ ಬಲಿಯಾಗಿ ಹೋದವು. ಆದರೆ ದೇಶದ ಮುಸ್ಲಿಮರು ಶಾಂತವಾಗಿಯೇ ಇದ್ದಾರೆ. ಆದರೂ ಕೂಡ ಪ್ರಯತ್ನ ಬಿಡದ ಇವರು ದೇಶದ ಅತಿದೊಡ್ಡ ಮದ್ರಸಾ ಅಥವಾ ಉಲೆಮಾ ಸಂಸ್ಥೆಯಾದಂಥ ದಾರುಲ್ ಉಲೂಮ್ ದೇವೋಬಂದ್ಗೆ ಉಪಟಳ ಕೊಟ್ಟರೆ ಹೇಗಾದರೂ ಮುಸ್ಲಿಮರು ತಿರುಗಿ ಬೀಳಬಹುದು ಅಂತಾನೋ, ಅಥವಾ ಮುಸ್ಲಿಮರ ಬಗ್ಗೆ ಬಡಪಾಯಿ ಜನರ ತಲೆಯಲ್ಲಿ ಹಾಕಿಕೊಡಲಾದಂಥ ಭಯವನ್ನು ಮತ್ತೊಮ್ಮೆ ಜಾಗೃತಿಗೊಳಿಸಿದರೆ ಹಿಂದೆ ಮುಂದೆ ನೋಡದೆ ಹೋಗಿ ಮತ ಚಲಾಯಿಸುವರು ಅಂತಾನೋ ಗೊತ್ತಿಲ್ಲ. ಬಹುಶಃ ಗೋಧಿ ಮೀಡಿಯಾಗಳ ಡಿಮಾಂಡ್ ಅನುಸರಿಸಿಯೂ ಕೂಡ ಇರಬಹುದು. ಇದೀಗ ದೇವಬಂದ್ ಸಂಸ್ಥೆ ವಿರುದ್ಧ ಮಸಲತ್ತು ಆರಂಭಿಸಿದ್ದಾರೆ. ದಾರುಲ್ ಉಲೂಮ್ ದೇವಬಂದ್ನ ವೆಬ್ಸೈಟಲ್ಲಿ ಗಜ್ವಾಯೆ ಹಿಂದ್ ಬಗ್ಗೆ ಫತ್ವಾ ಇದೆ ಅಂತ ಅದನ್ನು ಹಿಡಿದು ಮಕ್ಕಳ ಹಕ್ಕುಗಳ ಸಂಸ್ಥೆಯಿಂದ ಯುಪಿ ಪೊಲೀಸರ ಮುಖಾಂತರ ಎಫ್ಐಆರ್ ಮಾಡಿಸಲಾಗಿದೆ. ಈ ಹೇಳಲ್ಪಡುವ ವೆಬ್ಸೈಟ್ ಪೋಸ್ಟ್ ಆಗಲಿ ನಿನ್ನೆ ಮೊನ್ನೆ ಬಂದಿದ್ದೆಂದು ಭಾವಿಸಬೇಡಿ. 2009ರಲ್ಲಿ, ಅಂದರೆ ಬರೋಬ್ಬರಿ 15 ವರ್ಷಗಳ ಹಿಂದಿನದ್ದು.
ಹಾಗೆ ದಾರುಲ್ ಉಲೂಮ್ನವ್ರಿಗೆ ಒಬ್ಬ ಒಂದು ಪ್ರಶ್ನೆ ಕೇಳ್ತಾನೆ, ಅದನ್ನು ಇಂಗ್ಲೀಷಿನ ಟ್ರಾನ್ಸ್ಲೇಷನ್ ಇದೆ, ವೆಬ್ಸೈಟ್ನಲ್ಲಿ ಇದ್ದದನ್ನು ಯಥಾ ಪ್ರಕಾರ ಹೇಳ್ತಾ ಇದ್ದೀವಿ, because ಅದು ಅರಬಿಕ್ನಲ್ಲಿದೆ, ಅದರ ಎಕ್ಸ್ಪರ್ಟ್ಸ್ ನಾವಲ್ಲ, ವೆಬ್ಸೈಟ್ನಲ್ಲಿ ಇದ್ದಿದ್ದು ಹೇಳ್ತಾ ಇದ್ದೀನಿ. My question is, ನನ್ನ ಪ್ರಶ್ನೆ, does the Hadith mention the invasion of India? ಪ್ರಶ್ನೆಯಲ್ಲಿ ಕೇಳ್ತಾರೆ, does the Hadith mention the invasion of India? ಹದೀತ್ನಲ್ಲಿ ಗಜ್ವಾಯ ಹಿಂದ್ ಇದೆಯಾ? ಈ ಉಪಖಂಡ ಇದೆಯಲ್ಲ, ಭಾರತದ ಉಪಖಂಡ, ಈ ಉಪಖಂಡದ ಮೇಲೆ ನಡೆಯುತ್ತಾ ಗಜ್ವಾಯ ಹಿಂದ್? ಈ ದಾಳಿಯಲ್ಲಿ ಮೃತಪಟ್ಟವನು ಗ್ರೇಟ್ ಮಾರ್ಟೈರ್ ಅಂದ್ರೇನು? ಹುತಾತ್ಮ, ಧರ್ಮಯುದ್ಧದಲ್ಲಿ ಪ್ರಾಣವನ್ನು ಅರ್ಪಣೆ ಮಾಡಿದವನು, ಹಾಗೆ ಅನ್ನಿಸಿಕೊಳ್ತಾನ? ಉತ್ತರ ಕೊಡ್ತಾರೆ ಇವರು. In the famous book Sunan al Nasai of Sahih Sittah, Imam al Nasai has made a permanent chapter. ಪುಸ್ತಕದ ಹೆಸರು ಹೇಳ್ತಾರೆ. This same invasion of India was prophesied by the messenger of Allah. Ghazwa Hind ಅನ್ನೋದನ್ನು ಮೆಸೆಂಜರ್ ಆಫ್ ಅಲ್ಲಾ ಅಂದರೆ ಯಾರು? ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ವಸಲ್ಲಂ ಅವರೇ ಹೇಳಿದ್ದಾರೆ, ಅದರ ಭವಿಷ್ಯ ನುಡಿದಿದ್ದಾರೆ.
ಈಗ ಎಫ್ಐಆರ್ ದಾಖಲಾದ ಬೆನ್ನಿಗೆ ಭಯೋತ್ಪಾದನಾ ಕೇಸಿನ ಆರೋಪಿ ಸ್ವಾಮಿ ಅಸೀಮಾನಂದ ಸಮೇತ ಎಲ್ಲರೂ ಹಾಸಿಗೆಯಿಂದ ಎದ್ದುಬಿಟ್ಟಿದ್ದಾರೆ. ಅದಕ್ಕೆ ತಕ್ಕ ಉತ್ತರವೂ ಕೂಡ ಕೊಡಲಾಗುತ್ತದೆ. ದೇಶದ ಅತಿದೊಡ್ಡ ಮದ್ರಸಾ ಸಂಸ್ಥೆಗೆ ಬುಲ್ಡೋಸ್ ಮಾಡಬೇಕೆಂದು ಅರಚಾಡಲು ಆರಂಭಿಸಿದ್ದಾರೆ.
आपका बुलडोजर वहां पहुंचे और Darul uloom deoband को ध्वस्त करके दिखाइए। छोटे मोटे लोगों पर बुलडोजर चलाकर कुछ नहीं होने वाला है। आज ही आपके बुलडोजर, मेरा अनुरोध है, Darul uloom deoband को ध्वस्त करिए। और मेरा हिंदुओं से अनुरोध है, अगर तुम्हारे ये नेता नहीं कर पाते इस काम को तो हिंदुओं तुम करो, वरना ये तुम्हारी नस्लों को नहीं छोड़ेंगे।
किसी में हिम्मत है दारुल उलूम पर जो बुलडोज़र चला दे? किसी की माँ ने दूध पियाया है, किसी के बाप में दम है जो दारुल उलूम को बुलडोज़र चलाकर मिसमार कर दे?
ಅಷ್ಟಕ್ಕೂ ವೆಬ್ಸೈಟ್ ಅಲ್ಲಿ ಏನಿದೆ ಅಂತಂದರೆ, ಹಿಂದ್ ಪ್ರಾಂತ್ಯದ ಮೇಲೆ ಇಸ್ಲಾಮಿಕ್ ವಿಸ್ತರಣೆ ಆಗುವ ಬಗ್ಗೆ ಪ್ರವಾದಿ ವಚನ ಇದೆಯೇ ಎಂದು ಕೇಳಿದ್ದಕ್ಕೆ ಯಾವುದೋ ಒಂದು ಹದೀಸ್ ಗ್ರಂಥದಲ್ಲಿ ಎಸ್, ಹೌದು ಇದೆ ಎಂಬ ಉತ್ತರ ಕೊಟ್ಟಂತಹ ಪೋಸ್ಟ್ ಅದಾಗಿತ್ತು. ಇಸ್ಲಾಂ ಧರ್ಮದ ಪ್ರಕಾರ ಭೂಮಿ, ಆಕಾಶಗಳು ಮತ್ತು ಅದರಲ್ಲಿನ ಸರ್ವ ಚರಾಚರಗಳನ್ನು ಸೃಷ್ಟಿಸಿದ ಏಕದೇವ ಆಯಾ ಕಾಲಘಟ್ಟಕ್ಕೆ ಅನುಸಾರ ಭೂಮಿಗೆ ಕಳುಹಿಸಿದ 1,24,000 ಪ್ರವಾದಿಗಳಲ್ಲಿ ಕೊನೆಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿರುವ ಮಾತುಗಳು ಮತ್ತು ಜೀವನದಲ್ಲಿ ನಡ್ಕೊಂಡಿರುವಂತಹ ರೀತಿಗಳನ್ನು ಬರೆಯಲಾದ ಗ್ರಂಥಗಳನ್ನ ಹದೀಸ್ ಗ್ರಂಥಗಳೆಂದು ಕರೆಯುತ್ತಾರೆ. ಇಂಥ ಒಂದು ಗ್ರಂಥದ ಒಂದು ವಾಕ್ಯದ ಬಗ್ಗೆ ಇರುವಂತಹ ವಿವಾದ ಇದು. ಅಲ್ಲಿನ ಮದ್ರಸಾ ಮಕ್ಕಳಿಗೆ ಇದನ್ನೇ ಕಲಿಸಲಾಗುತ್ತಿದೆ, ಭಾರತದ ಮೇಲೆ ದಾಳಿಗೆ ಪ್ಲಾನ್ ಇದೆ ಎಂದು ಭುಗಿಲೆಬ್ಬಿಸಲಾಗಿದೆ. ಎಂದಿನಂತೆ ನಮ್ಮ ಸುವರ್ಣದ ಅಜಿತನಂತೂ ಇದನ್ನ ಮುಸ್ಲಿಂ ಪಂಡಿತನೇ ಬಂದು ಹೇಳುವ ತರ ವಿವರಿಸಿದ್ದ ನೋಡಿ. ಆದರೆ ದೇವಬಂದ್ ಸಂಸ್ಥೆ ಏನು, ಅದು ಕೊಟ್ಟಂತಹ ಸ್ಪಷ್ಟೀಕರಣ ಏನು ಅಂತ ವಿವರಿಸಿ ಹೇಳಲು ಸಮಯ ಸಾಕಾಗಲಿಲ್ಲ. ಭಾರತದ ಮುಸ್ಲಿಮರು ಭಾರತಕ್ಕೆ ವಿರುದ್ಧ ಇದ್ದಾರೆಂದು ಬಿಂಬಿಸಲು ಹರಸಾಹಸ ಪಡುತ್ತಿದ್ದಾರೆ. ಆದರೆ ಅದು ಲಾಜಿಕ್ ಇಲ್ಲದ ಮಾತಾದ ಕಾರಣ ಎಲ್ಲೂ ಕೂಡ ಬೇಯುತ್ತಿಲ್ಲ ಎಂಬುದು ವಾಸ್ತವ. ಯಾರಾದರೂ ಅವರ ಮನೆ ವಿರುದ್ಧ ಅವರೇ ದಂಗೆ ಎದ್ದು ಸುಡುವುದಿದೆಯೇ? ಅಜಿತನಂತೂ ಮನೆಗೆ ಬೆಂಕಿ ಬಿದ್ದಾಗ ಸಿಗರೇಟ್ ಹೊತ್ತಿಸಿಕೊಳ್ಳೋಣ ಅಂತ ಇದರ ಕೊನೆಯಲ್ಲೂ ಕೂಡ ಮನುಸ್ಮೃತಿಯನ್ನ ಎಳೆದು ತಂದಿದ್ದಾನೆ.
ಜಾತ್ಯತೀತರು, ಸಹಬಾಳ್ವೆಯ ಪ್ರತಿಪಾದಕರು, ಗಂಗಾ ಜಮುನಿ ತೆಹಜೀಬ್ನ ವಕ್ತಾರರು, ಇವರೆಲ್ಲ ಮನುಸ್ಮೃತಿಯ ಬಗ್ಗೆ ತಳೆದ ಆಸಕ್ತಿಯ ಒಂದು 10%ನ್ನು ಇಂಥ ವಿಷಯಗಳ ಬಗ್ಗೆ ತಳೆದಿದ್ದರೆ, ಮನುಸ್ಮೃತಿಲಿ ಏನಿದೆ, ಆ ಅಧ್ಯಾಯದಲ್ಲಿ ಏನಿದೆ, ವರ್ಣಾಶ್ರಮದ ಬಗ್ಗೆ ಏನು ಹೇಳಲಾಗಿದೆ, ಮನುಸ್ಮೃತಿಯನ್ನು ಸುಟ್ಟು ಹಾಕಲಾಯಿತು, ಸುಟ್ಟು ಹಾಕಲಾಗತ್ತೆ, ಯಾರೇನು ತಲೆ ಕೆಡಿಸ್ಕೊಂಡಿಲ್ಲ, ಅದಕ್ಕೆ ಓದೂ ಇಲ್ಲ. ಅದನ್ನು ಅದರ ಬಗ್ಗೆ ತಲೆ ಕೆಡಿಸಿಕೊಂಡಿದ್ರು ಒಂದು 10% ಇದರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ಮತ್ತು ಇದು ಸರಿನಾ ತಪ್ಪಾ ಅನ್ನೋದರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿದ್ದರೆ ಅವರನ್ನು ನಿಜವಾದ ಅರ್ಥದಲ್ಲಿ ಸೆಕ್ಯುಲರ್ ಅನ್ನಬಹುದಾಗಿತ್ತು, ಸೆಕ್ಯುಲರ್ ಅನ್ನಬಹುದಾಗಿತ್ತು.
ಆ ವಿಡಿಯೋದಲ್ಲಿ ಅಜಿತ್ ಅರಬಿಕ್ನ ಗ್ರಾಮರು, ಅದರ ಫ್ಯೂಚರ್ ಟೆನ್ಸು, ಪ್ರೆಸೆಂಟ್ ಟೆನ್ಸು ಎಲ್ಲವನ್ನು ವಿವರಿಸ್ತಾ ಇದ್ದಾರೆ. ಆದ್ರೆ ಅಜಿತ್ ಅವರೇ, 1400 ವರ್ಷಗಳ ಹಿಂದೆ ಹೇಳಿದಂತ ಗಜ್ವಾಯೆ ಹಿಂದ್, ಹಿಂದ್ ಪ್ರಾಂತ್ಯದ ಮೇಲಿನ ದಾಳಿ ಅಂತ ನೀವು ವಿವರಿಸುವುದಾದರೆ ಅಂದಿನ ಹಿಂದ್ ಪ್ರಾಂತ ಯಾವುದು? ಅಂದಿನ ಹಿಂದ್ ಪ್ರಾಂತ್ಯದಲ್ಲಿ ಕೇವಲ ಭಾರತ ಬರುತ್ತದೆ? ಅಂದಿನ ಹಿಂದ್ ಪ್ರಾಂತ ಅಂತ ಹೇಳಿದ್ರೆ ಇಂದಿನ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ ಎಲ್ಲವನ್ನು ಸೇರಿದಂತ ಒಂದು ದೊಡ್ಡ ಪ್ರಾಂತ್ಯವಾಗಿತ್ತು. ಅದು ಹೇಗೆ ಇಂದು ನೀವು ಭಾರತಕ್ಕೆ ದಾಳಿ ಅಂತ ಹೇಳುವಂತ ರೀತಿಯಲ್ಲಿ ಅದನ್ನ ವ್ಯಾಖ್ಯಾನಿಸಲು ಸಾಧ್ಯ? ಟೆಕ್ನಿಕಲ್ ಆಗಿದೆ ಇದು, ಸಬ್ಜೆಕ್ಟ್ ಟೆಕ್ನಿಕಲ್ ಆಗಿದೆ ಅಂತೇಳಿ ಬಹಳ ಏನೋ ಒಂದು ಇದನ್ನ ನೀವು ಭೇದಿಸುವ ತರ ನ್ಯೂಸ್ ಅವರಲ್ಲಿ ಕೂತು ಮಾತಾಡುವಾಗ ಈ ಬೇಸಿಕ್ ಪ್ರಶ್ನೆ ನಿಮ್ಮ ಮನಸ್ಸಿಗೆ ಕಾಡಿಲ್ಲವೇ? ಅಷ್ಟಕ್ಕೂ ಈ ದೇವೋಬಂದ್ ಎಂಬುದು ಇಂದಿನ ಕಥೆಯಲ್ಲ. ದೇವೋಬಂದ್ ಎಂಬುದು ಇಲ್ಲಿನ ಸ್ವಾತಂತ್ರ್ಯ ಚಳವಳಿಯಾಗಿದೆ. ಅಲಿಗರ್ ಮತ್ತು ದೇವೋಬಂದ್ ಎಂಬುದು ಈ ದೇಶದ ಪ್ರಮುಖ ಎರಡು ಚಳವಳಿಗಳಾಗಿವೆ. ಅಲಿಗರ್ ಚಳವಳಿ ಆಂಗ್ಲ ಭಾಷೆಗೆ ವಿರೋಧ ತೋರಿಸದೆ ಸ್ವಲ್ಪ ಬ್ರಿಟಿಷ್ ಕಡೆ ವಾಲಿದ್ದಾಗಲೂ ಕೂಡ ಈ ದಿಯೋಬಂದಿ ಬ್ರಿಟಿಷರಿಗೆ ಪ್ರಬಲ ವಿರೋಧ ಒಡ್ಡಿ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದವರು. ಈ ಸಂಸ್ಥೆ ಕೂಡ 1866ರಲ್ಲಿ ಕಟ್ಟಲಾಗಿದೆ. ಅಂದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ 1885ರಲ್ಲಿ ಹುಟ್ಟುವ ಅವೆಷ್ಟೋ ಮುಂಚೆಯೇ ಇವರು ಬ್ರಿಟಿಷರ ವಿರುದ್ಧ ತೀವ್ರ ಹೋರಾಟ ನಡೆಸಿ ಅವೆಷ್ಟೋ ಪಂಡಿತರು ತಮ್ಮ ಪ್ರಾಣ ಬಲಿ ಅರ್ಪಿಸಿದ್ದರು. ಆನಂತರ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸ್ಥಾಪನೆಯಾದ ನಂತರ ದಿಯೋಬಂದಿ ಚಳವಳಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೆ ಬೆಂಬಲವನ್ನು ನೀಡಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತನ್ನನ್ನು ತೊಡಗಿಸಿಕೊಂಡಿತ್ತು. ಅದಕ್ಕೂ ಮುಖ್ಯವಾಗಿ ಹೇಳುವುದಾದರೆ ವೀಕ್ಷಕರೇ, ಭಾರತದ ಮೇಲೆ ದಾಳಿಯನ್ನು ಆಗ್ರಹಿಸುತ್ತಿದ್ದಾರೆ ಎಂಬ ತರದ ಪ್ರಚಾರ ನಡೆಸುವವರು ತಿಳಿಯಲೇಬೇಕಾಗಿರುವ ಇನ್ನೊಂದು ವಿಚಾರ ಅಂದರೆ, ಸಾವರ್ಕರ್ ಮತ್ತು ಜಿನ್ನಾ ಮುಂತಾದವರ ಕುತಂತ್ರದಿಂದ ಭಾರತ ಮತ್ತು ಪಾಕ್ ವಿಭಜನೆಗೆ ಹೋದಾಗ ಅದನ್ನ ಕಠಿಣವಾಗಿ ವಿರೋಧಿಸಿದ ಒಂದು ಸಂಸ್ಥೆಯಾಗಿದೆ ಇದು. ಅಂದು ಒಟ್ಟಿಗೆ ಇರಬೇಕೆಂದವರು ಇಂದು ದಾಳಿಗೆ ಪ್ರೋತ್ಸಾಹಿಸುತ್ತಾರೆ. ಎಂದಿನಂತೆ ಲಾಜಿಕ್ ಇಲ್ಲದ ಹಲವು ವಿಷಯಗಳನ್ನು ತಂದು ಜನರ ತಲೆಗೆ ತುರುಕಲಾಗುತ್ತಾ ಇದೆ. ದಾರುಲ್ ಉಲೂಮಿಗೆ ತನ್ನದೇ ಆದಂತಹ ಪಠ್ಯಪುಸ್ತಕಗಳಿವೆ, ತನ್ನದೇ ಆದ ಸಿಲೆಬಸ್ಗಳಿವೆ. ಅದರಲ್ಲೇನಾದರೂ ಇಂಥದ್ದಿದ್ದರೆ ಹೌದು, ಮಕ್ಕಳಿಗೆ ಕಲಿಸಲಾಗುತ್ತೆ ಅನ್ನಬಹುದು. ಆದರೆ ಅದರ ವೆಬ್ಸೈಟಲ್ಲಿರುವಂತಹ ವಿಷಯವನ್ನು ಮಕ್ಕಳಿಗೆ ಕಲಿಸಲಾಗುತ್ತೆ ಅನ್ನಲು ಹೇಗೆ ಸಾಧ್ಯ? ಅಲ್ಲದೆ ಇಸ್ಲಾಮಿಕ್ ಶರಿಯತ್ಗಳ ಫತ್ವ ಪ್ರಶ್ನೆ ಕೇಳುವ ವ್ಯಕ್ತಿಗೆ ಇಸ್ಲಾಂ ಏನನ್ನುತ್ತೆ ಅಂತ ಹೇಳಲಾಗುತ್ತದೆಯೇ ವಿನಃ ಅದು ಮುರಿಯಲಾಗದ ಕಟ್ಟಳೆ ಥರ ಒಂದು ಕಾನೂನು ರೂಪದಲ್ಲಿ ಹೇರುವಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿಲ್ಲ. ಕೇಳಿದವ ತನ್ನ ವಿಶ್ವಾಸ ಪ್ರಕಾರ ಪಾಲಿಸಬಹುದು ಅಥವಾ ಬಿಡಬಹುದು. ಭಾರತೀಯ ಮುಸ್ಲಿಮರು ಇಲ್ಲಿನ ಕಾನೂನನ್ನೇ ಪಾಲಿಸುವವರು. ಉದಾಹರಣೆಗೆ, ಕದ್ದವನ ಕೈ ಕತ್ತರಿಸಬೇಕೆಂದಿದೆ ಅಂದರೆ ಇಲ್ಲಿ ಕದ್ದವನ ಕೈ ಕತ್ತರಿಸಲಾಗುತ್ತದೆಯೇ? ಇಲ್ಲ ತಾನೆ. ದೇಶದ ಕಾನೂನಿನ ಪ್ರಕಾರವೇ ಅವರು ನಡೆದುಕೊಳ್ಳುತ್ತಿದ್ದಾರೆ. ಅವರಿಗೆ ಇಲ್ಲಿನ ಸಂವಿಧಾನ ಎಂದೂ ಕೂಡ ತೊಡಕಾಗಿಲ್ಲ. ಅಲ್ರಿ ಅಜಿತ್ ಅವರೇ, ಈ ತರದ ನ್ಯೂಸ್ಗೆ ಬಹಳ ಸಮಯ ಕೊಡುವ ನೀವು ತನ್ನ ಜನ್ಮನಾಡನ್ನ ಪ್ರೀತಿಸುವುದು ವಿಶ್ವಾಸದ ಅರ್ಧ ಅಂತ ಹೇಳಿದಂತ ಅದೇ ಪ್ರವಾದಿ ವಚನದ ಬಗ್ಗೆ ಒಂದು ಅರ್ಧ ಗಂಟೆ ಪ್ರಸಾರ ಮಾಡಬಾರದೇಕೆ? ತನ್ನ ನೆರೆಮನೆಯಾತ ಹಸಿದು ಆಹಾರ ಇಲ್ಲದ ಸಂದರ್ಭ ನೀನು ಹೊಟ್ಟೆ ತುಂಬ ಉಣ್ಣುವುದು ನಿಷಿದ್ಧ ಎಂದಂತ ಅದೇ ಪ್ರವಾದಿಯ ವಚನಕ್ಕೆ ಸ್ವಲ್ಪ ಸಮಯ ಮೀಸಲಿಡಬಾರದು ಯಾಕೆ? ಅಂತೂ ಯಾವುದೋ ಉದ್ದೇಶಕ್ಕೆ ನೀವು ಇಸ್ಲಾಂ ಧರ್ಮವನ್ನು ಈ ಪರಿ ಅಧ್ಯಯನ ಮಾಡುತ್ತಾ ಹೋದರೆ ನಾಳೆ ಮತಾಂತರ ಮತ್ತು ಆಗುವಿರುವ ಎಂಬ ಅನುಮಾನ ಜನರಿಗೆ ಉಂಟಾಗುತ್ತೆ. ಏನ ಎಡವಟ್ಟು ಮಾಡಬೇಡಿ ಅಜಿತ್ ಅವರೇ. ಬುಲ್ಡೋಸರ್ ಬಗ್ಗೆ ಗಮನ ಇರಲಿ. ಅವೆಷ್ಟೋ ಕುಟುಂಬದ ಹಾಗೆ ನಿಮ್ಮ ಕುಟುಂಬದ ಕಣ್ಣೀರು ಕೂಡ ಈ ನೆಲಕ್ಕೆ ಬೀಳದಿರಲಿ ಎಂಬುದೇ ನಮ್ಮ ಪ್ರಾರ್ಥನೆ. ಕೊನೆಯಲ್ಲಿ ವೀಕ್ಷಕರೇ, ಇಂಥ ಪ್ರವಾದಿ ವಚನ ಇರೋದು ಸತ್ಯ. 1400 ವರ್ಷಗಳ ಹಿಂದೆ ಪ್ರವಾದಿ ಹೇಳಿದ ವಚನ ಇದು. ಅದು ಈಗಾಗಲೇ ನಡೆದು ಮುಗಿದು ಹೋದಂತಹ ಘಟನೆ, ದಾಳಿಯಲ್ಲ, ಬದಲಾಗಿ ಇಸ್ಲಾಮಿನ ಪ್ರಚಾರದ ವಿಸ್ತರಣೆಯ ವಿಷಯವಿದು. ಕಾಸಿಂ ಎನ್ನುವವರ ಮುಖಾಂತರ ಭಾರತಕ್ಕೆ ಇಸ್ಲಾಂ ಪಸರಿಸಿ ಬೋಧಿಸಿ ಅವೆಲ್ಲವೂ ಆಗಿದೆ. ಆದ್ದರಿಂದಲೇ ಇಂದಿಗೂ ಇಸ್ಲಾಂ ಧರ್ಮ ಇಲ್ಲಿದೆ. ಅದು ಎಂದೋ ಮುಗಿದು ಹೋದಂತಹ ಘಟನೆ ಎಂಬುದು ನಮ್ಮ ನಂಬಿಕೆ ಮತ್ತು ವಿಶ್ವಾಸ ಅಂತ ಅಲ್ಲಿನ ಪಂಡಿತರು ಇದರ ಬಗ್ಗೆ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಧನ್ಯವಾದಗಳು ವೀಕ್ಷಕರೇ.